ಫೋರಂ ಆಸ್ಪತ್ರೆ ಹಾಗೂ ನಗರಸಭೆಯ ಸಹಯೋಗದಲ್ಲಿ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಪೈಲ್ಸ್ ಜಾಗೃತಿ ಶಿಬಿರ ಮಂಡ್ಯ ನಗರಸಭೆಯ ಆವರಣದಲ್ಲಿ ನಡೆಯಿತು. ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ನಗರಸಭಾಧ್ಯಕ್ಷ ಎಂವಿ ನಾಗೇಶ್, ನಗರಸಭೆ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ದಿನನಿತ್ಯ ಕೆಲಸದಲ್ಲಿ ತೊಡಗಿರ್ತಾರೆ. ಕೆಲಸದ ಒತ್ತಡದಲ್ಲಿ ನಗರಸಭೆ ಸಿಬ್ಬಂದಿಗಳು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಗರಸಭೆ ಫೋರಂ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದ್ದು, ನಗರಸಭೆ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಆರೋಗ್ಯವಾಗಿರಬೇಕು ಅಂತ ಕರೆ ನೀಡಿದರು. ಈ ಶಿಬಿರದಲ್ಲಿ ನಗರಸಭೆಯ ಸಿಬ್ಬಂದಿಗಳು ಸೇರಿದಂತೆ ಮೂವತ್ತೈದು ನಗರಸಭಾ ಸದಸ್ಯರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಬೇಕು ಅಂತ ತಿಳಿಸಿದರು.
ಫೋರಂ ಹಾಸ್ಪಿಟ್ಲ್ ಸಹಯೋಗದೊಂದಿಗೆ ಮತ್ತು ನಮ್ಮ ನಗರಸಭೆ ವತಿಯಿಂದ ನಮ್ಮ ಪೌರಕಾರ್ಮಿಕರು ಹಾಗೂ ನಮ್ಮ ನಗರಸಭೆ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಾರ್ವಜನಿಕರಿಗೆ ಈ ದಿನ ಆರೋಗ್ಯ ತಪಾಸಣೆ ಹೊಂದ್ಕೊಂಡಿದ್ದ ಫೋರಂ ಹಾಸ್ಪಿಟ್ಲ ಎಲ್ಲ ಸಿಬ್ಬಂದಿಗಳಿಗೂ ಒಂದು thanks ಹೇಳ್ತಾ, ಈ ದಿನ ಆರೋಗ್ಯವೇ ಭಾಗ್ಯ ಅಂತ ಹೇಳಿ ನಮ್ಮ ಕಮಿಷನರ್ ಹಿಂದೆ ಹೇಳಿದ್ದಾರೆ. ಈ ಭಾಗ್ಯದಲ್ಲಿ ನಾವು ಒಗ್ಗೂಡಿ ನಾವೇ ಇವಾಗ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. ಕೌನ್ಸಿಲರ್ಸು ಮೂವತ್ತೈದು ಜನ ಅವ್ರಿಗೆ ಇವಾಗ ಫೋನಾಗಿ ಕರೆಸಿ ನಮ್ಮ ಮುನ್ನೂರು ಜನ ಸ್ಟಾಫ್ಸು, ಪೌರ ಕಾರ್ಮಿಕರು ಹಾಗೂ ನಮ್ಮ ಸಾರ್ವಜನಿಕರು ಈ ಸದುಪಯೋಗವನ್ನು ಪಡಿಸ್ಕೋಬೇಕಂತ ಉಪಯೋಗಿಸ್ಕೊಂಡು ದಯವಿಟ್ಟು ಎಲ್ಲ ಅವರಿಗೆ ಸಹಕರಿಸ್ತಾ ನಮ್ಮ ಹಾಸ್ಪಿಟ್ಲ್ ಸಿಬ್ಬಂದಿಯವರೊಂದಿಗೆ ಅವ್ರಿಗೆ ಸಮಯಾವಕಾಶ ಕೊಟ್ಟು ನೀವು ಒಂದು ಐದೈದು ನಿಮಿಷ ನೀವು ಚೆಕಪ್ ಮಾಡ್ಕೊಳ್ಳೋಕ್ಕೆ, ಯಾಕೆ ಅಂತ ಹೇಳಿದ್ರೆ ನೀವು ಇವತ್ತು ರಜೆ ಇದೆ ಅಂತ ಹೊಂಟೋಗ್ಬೇಡಿ, ಎಲ್ಲರೂ ಚೆಕಪ್ ಮಾಡಿಸ್ಕೊಂಡು ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಅವರು ನಮಗೆ ಇದು ಹೇಳಿದ್ರೆ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ನಾವು ಅವಕಾಶ ಮಾಡಿಸ್ಕೊಡ್ತೀವಿ. ಯಾರೂ ಟೈಮ್ ಆಯಿತು ಅಂತ ಹೋಗೋಕ್ಕೆ ವ್ಯವಸ್ಥೆ ಮಾಡಬೇಡಿ. ಒಂದು ಗಂಟೆ ಆದರೂ ನಿಮಗೆ ಚೆಕಪ್ ಮಾಡ್ತಾರೆ ಫ್ರೀಯಾಗಿ. ನಿಮ್ಗೆ ಏನೇ ಇದ್ದರೂ ಅವ್ರು ಫ್ರೀಯಾಗಿ ಎಲ್ಲ ಥರದ್ದು ನಿಮ್ಮ ತಪಾಸಣೆಯ ವೆಚ್ಚವನ್ನು ಅವರೇ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಆ ಫೋರಮ್ ಹಾಸ್ಪಿಟ್ಲ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ.
ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತೆ ಪಂಪಾಶ್ರೀ, ಫೋರಂ ಆಸ್ಪತ್ರೆಯ doctor B S Ranjith, doctor Aishwarya, doctor Bharath Narayan, doctor Sushil Gowda, ನಗರಸಭೆ ಪರಿಸರ ವಿಭಾಗದ ಅಭಿಯಂತರ ರುದ್ರೇಗೌಡ, ನಗರಸಭೆ ಸದಸ್ಯರಾದ ಜಾಕೀರ್ ಪಾಷಾ, ಆರೋಗ್ಯ ವಿಭಾಗದ ಚಲುವರಾಜು, ಪೌರಸೇವಾ ನೌಕರರ ಸಂಘದ ಉಪಾಧ್ಯಕ್ಷ ಆರ್ ನಾಗರಾಜು ಹಾಗೂ ಪೌರಕಾರ್ಮಿಕರು ಪಾಲ್ಗೊಂಡಿದ್ದರು.